ಪಾರಿವಾಳ ಕಥನ ಕವನದ ಸಾರಾಂಶ. ದಟ್ಟವಾದ ಕಾಡಿನಲ್ಲಿ ಒಂದು ದೊಡ್ಡ ಮರದ ಪೊಟರೆಯಲ್ಲಿ ಮುದ್ದಾದ ಬಿಳಿ ಪಾರಿವಾಳಗಳ ಜೋಡಿಯೊಂದು ಸಂಸಾರ ಹೂಡಿ ನೆಲೆಸಿತ್ತು. ಆ ಗಂಡು ಮತ್ತು ಹೆಣ್ಣು ಪಾರಿವಾಳಗಳು ಹಗಲಿರುಳು ಯಾವಾಗಲೂ ಜೊತೆಯಾಗಿಯೇ ಇರುತ್ತಿದ್ದವು, ಒಂದನ್ನೊಂದು ಎಂದಿಗೂ ಅಗಲುತ್ತಿರಲಿಲ್ಲ. ಅವರು ಇಟ್ಟ ಮೊಟ್ಟೆಗಳು ಒಡೆದು ಪುಟ್ಟ ಮರಿಗಳು ಹೊರಬಂದಾಗ ಅವರ ಪ್ರೀತಿ ಇಮ್ಮಡಿಯಾಯಿತು. ಆ ಮುದ್ದು ಮರಿಗಳ ಇಂಪಾದ ಚಿಲಿಪಿಲಿ ಸದ್ದನ್ನು ಕೇಳಿ ಅವರು ದಿನಗಳನ್ನು ಆನಂದದಿಂದ ಕಳೆಯುತ್ತಿದ್ದರು. ಒಂದು ದಿನ ಬೇಟೆಗಾರನೊಬ್ಬನು ಅಲ್ಲಿಗೆ ಬಂದು ಬಲೆಯನ್ನು ಹರಡಿದನು. ಆಕಾಶದಲ್ಲಿ ಹಾರುತ್ತಿದ್ದ ಪುಟ್ಟ ಪಾರಿವಾಳದ ಮರಿಗಳು ಆ ಬಲೆಗೆ ಸಿಕ್ಕಿಬಿದ್ದವು. ಬಲೆಯಿಂದ ಹೊರಬರಲು ಅವು ಚೀತ್ಕರಿಸತೊಡಗಿದವು. ತಮ್ಮ ಮರಿಗಳ ಕಷ್ಟವನ್ನು ನೋಡಲಾರದೆ ತಾಯಿ ಪಾರಿವಾಳವು ತಾನೂ ಆ ಬಲೆಗೆ ಧುಮುಕಿತು. ತನ್ನ ಹೆಂಡತಿಯನ್ನು ಎಂದಿಗೂ ಅಗಲದ ಗಂಡು ಪಾರಿವಾಳವೂ ಸಹ ಬಿಕ್ಕಿ ಬಿಕ್ಕಿ ಅಳುತ್ತಾ ಆ ಬಲೆಯೊಳಗೆ ಬಂದಿತು. ಹೀಗೆ ತಂದೆ ತಾಯಿ ಪಾರಿವಾಳಗಳು ತಮ್ಮ ಕುರುಡು ವಾತ್ಸಲ್ಯದಲ್ಲಿ ವಿವೇಕವನ್ನು ಕಳೆದುಕೊಂಡು ಮರಿಗಳೊಂದಿಗೆ ತಾವೂ ಆ ಬಲೆಗೆ ಸಿಲುಕಿಕೊಂಡರು. ಇದರಿಂದ ಹಸಿದ ಬೇಟೆಗಾರನು ಆ ಸಿಕ್ಕಿಬಿದ್ದ ಪಾರಿವಾಳಗಳ ಹಿಂಡನ್ನು ಹೊತ್ತುಕೊಂಡು ಹೋದನು. ಈ ಕಥನದ ಮೂಲಕ ಕವಿ ಹೇಳುವುದೇನೆಂದರೆ, ಮೋಹದಿಂದ ಮುಸುಕಿದ ಬುದ್ಧಿಯು ಸರ್ವನಾಶಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ಮನುಷ್ಯನು ವ್ಯಾಮೋಹವನ್ನು ತೊರೆದು ಜೀವನದಲ್ಲಿ ಬರುವ ಯಾವುದೇ ಕಷ್ಟವನ್ನು ತಾಳ್ಮೆಯಿಂದ ಎದುರಿಸಬೇಕು. ವ್ಯಾಮೋಹವನ್ನು ಬಿಟ್ಟು ವಿವೇಚನೆಯಿಂದ ಯೋಚಿಸಿ ಕಾರ್ಯ ಸಾಧನೆ ಮಾಡಬೇಕು ಎಂಬುದೇ ಈ ಕಥನ ಕವನದ ಮುಖ್ಯ ಆಶಯವಾಗಿದೆ. ಕುರುಡು ಪ್ರೀತಿಯಿಂದ ವಿವೇಕ ಕಳೆದುಕೊಂಡರೆ ಪಾರಿವಾಳಗಳಿಗಾದ ದುರ್ಗತಿಯೇ ನಮಗೂ ಬರಬಹುದು ಎಂದು ಕವಿ ಎಚ್ಚರಿಸುತ್ತಾನೆ.